ನಮಸ್ತೆ ಎಲ್ರಿಗೂ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಬಾಹ್ಯಾಕಾಶದಿಂದ ಬರೋಬ್ಬರಿ 9 ತಿಂಗಳಾದ ಮೇಲೆ ಭೂಮಿಗೆ ಮರಳಿರುವಂತಹ Sunita Williams ಹಾಗೆ Butch Wilmore ಇವರಿಬ್ರು ಕೂಡ ಈಗ ಸುರಕ್ಷಿತವಾಗಿ ಭೂಮಿಗೆ ಬಂದಿದ್ದಾರೆ ಅನ್ನೋ ಖುಷಿ ಒಂದ್ ಕಡೆ ಇದ್ರೆ, ಬಹಳಷ್ಟು ಹೆಣ್ಣು ಮಕ್ಕಳಿಗೆ, ಅದರಲ್ಲೂ ನಮ್ಮ ಭಾರತೀಯರಿಗೆ Sunita Williams ಬಗ್ಗೆನೇ ಹೆಚ್ಚು ಆಸಕ್ತಿ ಇದೆ. ಯಾಕಂದ್ರೆ ಅವರು ಭಾರತೀಯ ಮೂಲದವರು ಅನ್ನೋದು ಒಂದ್ ಕಾರಣ. ಒಬ್ಬ ಹೆಣ್ಮಗಳು ಸ್ಪೇಸ್ ನಲ್ಲಿ ಅಷ್ಟೊಂದು ದಿನಗಳ ಕಾಲ ಇದ್ದು ಬಂದ್ರಲ್ಲ ಹೇಗೆ, ಇದೆಲ್ಲವೂ ಕೂಡ ಒಂದ್ ರೀತಿ ಆಸಕ್ತಿ ಮೂಡಿಸುತ್ತೆ. ನಾವು ಕೂಡ ಆಕೆಯ ರೀತಿಯಲ್ಲಿ ಗಗನಯಾತ್ರಿ ಆಗ್ಬೇಕು ಅಂತ ಅನೇಕರು ಆಸೆಗಳನ್ನ ಕೂಡ ಇಟ್ಕೊಂಡಿದ್ದಾರೆ. Kalpana Chawla ರ ಸಾಧನೆಯನ್ನ ಕೇಳಿ ಬೆಳೆದ ನಮಗೆಲ್ಲ Sunita Williams ಸಾಧನೆ ಇನ್ನಷ್ಟು ಸ್ಫೂರ್ತಿಯನ್ನ ತುಂಬುತ್ತೆ ಅನ್ನೋದು ಅಷ್ಟೇ ಸತ್ಯ. ಗಗನಯಾತ್ರಿ Sunita Williams ಬರೋಬ್ಬರಿ 9 ತಿಂಗಳಾದ ಮೇಲೆ ಆಕಾಶದಿಂದ ಭೂಮಿಗೆ ಬಂದಿದ್ದಾರೆ. ಅವರ ಬಗ್ಗೆ ಜನರಲ್ಲಿ ಕುತೂಹಲ ಎಷ್ಟಿರುತ್ತೆ ಅಂದ್ರೆ, Sunita Williams ಜಾಗತಿಕ ಐಕಾನ್ ಕೂಡ ಆಗ್ಬಿಟ್ಟಿದ್ದಾರೆ. ಅಷ್ಟ್ರ ಮಟ್ಟಿಗೆ ಕ್ಯೂರಿಯಾಸಿಟಿ ಇದೆ ಅವ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ. ಬಾಹ್ಯಾಕಾಶ ಪರಿಶೋಧನೆಯಲ್ಲಿ ತಮ್ಮ ಗಮನಾರ್ಹ ವೃತ್ತಿ ಜೀವನದಿಂದ ಲಕ್ಷಾಂತರ ಜನರನ್ನ 59 ವರ್ಷದ Sunita Williams ಇನ್ಸ್ಪೈರ್ ಮಾಡ್ತಾ ಇದ್ದಾರೆ. ಗಗನಯಾತ್ರಿ Sunita Williams ತಾವು ಸತತವಾಗಿ ಬಾಹ್ಯಾಕಾಶದಲ್ಲಿ 9 ತಿಂಗಳು ಸಿಕ್ಕಾಕೊಳ್ತೀನಿ ಅಂತ ಅವರು ಅಂದ್ಕೊಂಡಿರ್ಲಿಲ್ಲ. ಆದ್ರೂ ಕೂಡ ಆ ಸಮಯವನ್ನ ಅವರು ತಾಳ್ಮೆಯಿಂದ ಬಾಹ್ಯಾಕಾಶದಲ್ಲಿ ಕಳೆದ್ರು. ಹೀಗೆ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ದೀರ್ಘಕಾಲ ಸಿಕ್ಕಾಕೊಂಡಿದ್ದಾಗ ಸುನೀತಾ ವಿಲಿಯಮ್ಸ್ಗೆ ಆಧ್ಯಾತ್ಮಿಕ ಶಕ್ತಿಯಿಂದ ಬೆಂಬಲ ಸಿಕ್ಕಿದೆ ಅನ್ನೋ ವಿಷಯ ಈಗ ಒಂದು ಹಾಟ್ ಟಾಪಿಕ್ ಅನ್ನೋದು ಕೂಡ ಸತ್ಯ. ಸುನೀತಾ ಅವರಿಗೆ ಸಿಕ್ಕ ಆ ಶಕ್ತಿ ಯಾವುದು? ಸುನೀತಾ ತಮ್ಮ ಜೊತೆ ಇಟ್ಕೊಳ್ತಾ ಇದ್ದ ಪುಸ್ತಕ ಹಾಗೆ ವಿಗ್ರಹ ಯಾವುದು? ಇದೆಲ್ಲದ್ರ ಬಗ್ಗೆ ಈ ಸ್ಟೋರಿಯಲ್ಲಿ ನಾನು ಮಾಹಿತಿ ಕೊಡ್ತಾ ಇದ್ದೀನಿ. ಸತತ 9 ತಿಂಗಳು ಸುನೀತಾ ಅವರು ಮಾನಸಿಕ ಸ್ಥಿತಿ ಹಾಗೂ ಆರೋಗ್ಯವನ್ನ ಕಾಪಾಡಿಕೊಂಡ ಪರಿ ನಿಜಕ್ಕೂ ಅದ್ಭುತ ಅಂತ ಹೇಳ್ಬೋದು. ಜೊತೆಗೆ ಒಂದ್ ರೀತಿ ಪವಾಡ ಅಂತಾನು ಅನ್ನಿಸ್ಬಿಡುತ್ತೆ. ಹಿಂದೂ ದೇವರನ್ನ Sunita Williams ನಂಬ್ತಾ ಇದ್ರು, ಆರಾಧಿಸ್ತಾ ಇದ್ರು ಅನ್ನೋದು ಒಂದ್ ವಿಷಯ. ಗಗನಯಾತ್ರಿ Sunita Williams America ದಲ್ಲಿ ಬೆಳೆದಿದ್ದು, ಆದ್ರೂ ಕೂಡ ಅವರು ಹಿಂದೂ ಧರ್ಮವನ್ನ ನಂಬ್ತಾರೆ. ವಾಸ್ತವವಾಗಿ ಗುಜರಾತ್ನ ಮೆಹ್ಸಾನಾ ಜಿಲ್ಲೆಯ ಜುಲಾಸನ್ ಗ್ರಾಮ Sunita Williams ಅವರ ಪೂರ್ವಜರ ಗ್ರಾಮ. ಅವರ ತಂದೆ ಭಾರತದಲ್ಲಿ ನರ ವಿಜ್ಞಾನಿಯಾದ ಮೇಲೆ America ದಲ್ಲಿ ಉಳ್ಕೊಳ್ಳೋದಕ್ಕೆ ಶುರು ಮಾಡಿದ್ರು. ಸೊ ಅಲ್ಲಿಯೇ ಮುಂದಿನ ಜೀವನ ಶುರುವಾಗುತ್ತೆ. ಮೂಲತಃ ಭಾರತೀಯರಾಗಿರೋದ್ರಿಂದ ಹಿಂದೂ ದೇವರನ್ನ ಸುನೀತಾ ನಂಬ್ತಾರೆ. ಹೀಗಾಗಿ ಪ್ರತಿ ಸಲ ಅವರು ಬಾಹ್ಯಾಕಾಶಕ್ಕೆ ಹೋದಾಗ್ಲೆಲ್ಲ ತಮ್ಮ ಜೊತೆ ಹಿಂದೂ ಪವಿತ್ರ ಗ್ರಂಥಗಳು ಹಾಗೆ ದೇವರ ವಿಗ್ರಹವನ್ನ ಕೊಂಡೊಯ್ತಾ ಇದ್ರು ಅಂತ ಅವರ ಸಹೋದರಿಯೊಬ್ರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಸಲ ಕೂಡ ಅವರು ತಮ್ಮ ಜೊತೆ ಒಂದು ವಿಗ್ರಹವನ್ನ ತೆಗೆದುಕೊಂಡು ಹೋಗಿದ್ರು. ವಿಶೇಷ ಅಂದ್ರೆ Sunita Williams ಅವರ ಪತಿ ಮೈಕಲ್ ಜೆ ವಿಲಿಯಮ್ಸ್ ಕೂಡ ಹಿಂದೂ ಪದ್ಧತಿಗಳನ್ನ ಫಾಲೋ ಮಾಡ್ತಾರೆ. Sunita Williams 3 ಸಲ ಬಾಹ್ಯಾಕಾಶಕ್ಕೆ ಪ್ರಯಾಣ ಮಾಡಿದ್ದಾರೆ. ಪ್ರತಿ ಸಲಾನು ದೇವರ ಪ್ರತಿಮೆಗಳು, ಧಾರ್ಮಿಕ ಸಂಕೇತಗಳನ್ನ ಬಾಹ್ಯಾಕಾಶಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ.
ಬಾಹ್ಯಾಕಾಶದಲ್ಲಿ ವಿಘ್ನ ವಿನಾಯಕನ ಪವಾಡ ನಡೆದಿದ್ಯಾ ಅಂತ ಎಲ್ಲರೂ ಇಲ್ಲಿ ಮಾತನಾಡ್ಕೊಳ್ತಾ ಇದ್ದಾರೆ. ಯಾಕಂದ್ರೆ ಈ ಹಿಂದೆ Sunita Williams ತಮ್ಮ ಬಾಹ್ಯಾಕಾಶ ಯಾನದ ಟೈಮ್ನಲ್ಲಿ ಶಿವನ ವಿಗ್ರಹವನ್ನ ತಮ್ಮ ಜೊತೆ ತೆಗೆದುಕೊಂಡು ಹೋಗಿದ್ರು. ಈ ಸಲ ಅವರು ತಮ್ಮ ಜೊತೆ ಗಣೇಶನ ವಿಗ್ರಹವನ್ನ ಬಾಹ್ಯಾಕಾಶಕ್ಕೆ ತೆಗೆದುಕೊಂಡು ಹೋಗಿದ್ರು. 9 ತಿಂಗಳ ಕಾಲ ಸುನೀತಾ ವಿಘ್ನ ವಿನಾಯಕನ ಆರಾಧನೆಯನ್ನ ಮಾಡಿದ್ದಾರೆ, ಸಂಕಷ್ಟ ನಿವಾರಕನ ಜಪ ಮಾಡಿದ್ದಾರೆ. ಇದೇ ಶಕ್ತಿ ಅವರನ್ನ ಸುರಕ್ಷಿತವಾಗಿ ಭೂಮಿಗೆ ಮರಳಿ ಕರೆತಂದಿದೆ ಅಂತ ಮಾತನಾಡ್ಕೊಳ್ತಾ ಇದ್ದಾರೆ. ಹಾಗೆ ಸುನೀತಾ ಅವರು ಬಾಹ್ಯಾಕಾಶದಲ್ಲಿ ಸಿಕ್ಕಾಕೊಂಡಾಗ ಹೆದರದೆ, ಮಾನಸಿಕವಾಗಿ ಕುಗ್ಗದೆ ಪ್ರತಿ ಗಂಟೆ ಪ್ರತಿ ಗಳಿಗೆಗೂ ಕೂಡ ಇದೇ ಶಕ್ತಿ ಅವರನ್ನ ಕಾಪಾಡಿದೆ ಅಂತಾನೆ ಅಂದ್ಕೊಳ್ತಾ ಇದ್ದಾರೆ. Sunita Williams ಅವರು ಮೊದಲ ಬಾರಿಗೆ ಡಿಸೆಂಬರ್ 2006ರಲ್ಲಿ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಹೋಗಿದ್ರು. ನಂತರ ಜೂನ್ 2007ರ ತನಕ ISS ನಲ್ಲಿ ಫ್ಲೈಟ್ ಇಂಜಿನಿಯರ್ ಆಗಿ ಸೇವೆ ಸಲ್ಲಿಸಿದ್ರು. ಈ ಟೈಮ್ನಲ್ಲಿ ಅವರು Bhagavadgeethe ಯ ಪ್ರತಿಯನ್ನ ತನ್ನ ಜೊತೆ ತೆಗೆದುಕೊಂಡು ಹೋಗಿದ್ರು. ಇದಾದ ಮೇಲೆ Sunita Williams ಜುಲೈ 2012ರಲ್ಲಿ ಬಾಹ್ಯಾಕಾಶ ಪ್ರವಾಸಕ್ಕೆ ಹೋದ್ರು. ಆಗ ಅವರು ನವೆಂಬರ್ 2012ರ ತನಕ ISS ನಲ್ಲೇ ಇದ್ರು. ಆಗ ಅವರು ಓಂಕಾರದ ಸಂಕೇತವಾದ ಶಿವನ ವಿಗ್ರಹ ಮತ್ತು ಉಪನಿಷತ್ತಿನ ಪ್ರತಿಯನ್ನ ತಮ್ಮ ಜೊತೆ ತೆಗೆದುಕೊಂಡು ಹೋಗಿದ್ರು. ಈ Bhagavadgeethe ಬಗ್ಗೆ ಸುನೀತಾ ಅವ್ರು ಏನ್ ಹೇಳ್ಕೊಂಡಿದ್ರು ಗೊತ್ತಾ? ಈ ಹಿಂದೆ ಮಾಧ್ಯಮ ಒಂದು ಸಂದರ್ಶನ ಮಾಡಿದಾಗ ಆ ಟೈಮ್ನಲ್ಲಿ ಸುನೀತಾ ಅವ್ರು ಮಾತನಾಡಿದ್ರು, ಬಾಹ್ಯಾಕಾಶ ಯಾತ್ರೆಯ ಟೈಮ್ನಲ್ಲಿ ಧಾರ್ಮಿಕ ಪುಸ್ತಕಗಳು ಗಮನ ಕೇಂದ್ರೀಕರಿಸೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ಕೊಂಡಿದ್ರು. ಹಾಗೆ ಆ ಪವಿತ್ರ ಗ್ರಂಥಗಳು ಬಾಹ್ಯಾಕಾಶದ ಏಕಾಂತ ಪರಿಸರದಲ್ಲಿ ಶಾಂತಿ ಮತ್ತು ಉದ್ದೇಶವನ್ನ ಕಂಡುಕೊಳ್ಳೋದಕ್ಕೆ ಅವರಿಗೆ ಸಹಾಯ ಮಾಡುತ್ತವೆ ಅಂತ ಹೇಳಿದ್ರು. ಮತ್ತೊಂದು ವಿಚಾರ ಅಂದ್ರೆ ಸುನೀತಾ ಅವರು ಬಾಹ್ಯಾಕಾಶದಿಂದಾನೇ ಕುಂಭಮೇಳದ ಚಿತ್ರಗಳನ್ನ ವೀಕ್ಷಿಸಿದ್ರು. ಅಷ್ಟೇ ಅಲ್ಲ, ಅವರು ದೀಪಾವಳಿಯನ್ನ ಕೂಡ ಬಾಹ್ಯಾಕಾಶದಲ್ಲಿ ಆಚರಿಸಿದ್ರು ಅಂತ ಫೆಬ್ರವರಿಯಲ್ಲಿ ಕುಂಭಮೇಳಕ್ಕೆ ಆಗಮಿಸಿದ್ದ Sunita Williams ಅವರ ಸೋದರ ಸಂಬಂಧಿ ಫಲ್ಗುಣಿ ಪಾಂಡ್ಯ ಹೇಳ್ಕೊಂಡಿದ್ರು. ಇನ್ನು Sunita Williams ಅವರ ಈ ಜರ್ನಿಯ ಹಿಂದೆ ಅವರ ಪತಿ ಮೈಕಲ್ ಜೆ ವಿಲಿಯಮ್ಸ್ ಅವರ ಪಾತ್ರ ಕೂಡ ದೊಡ್ಡದು ಅಂತ ಹೇಳ್ಬೋದು. ಒಂದ್ ರೀತಿ Sunita Williams ಅವರ ಈ ಒಂದು ಜರ್ನಿಯಲ್ಲಿ ಅವರು ಆಧಾರ ಸ್ತಂಭದ ರೀತಿ ಅವರ ಬೆನ್ನ ಹಿಂದೆ ಇದ್ದಾರೆ. ಅವರ ಪತಿ ಮೈಕಲ್ ಜೆ ವಿಲಿಯಮ್ಸ್ ಯಾರು ಅಂತ ಹೇಳೋದಾದ್ರೆ, ಈ ಮೈಕಲ್ ಜೆ ವಿಲಿಯಮ್ಸ್ ಅವರು US marshal ಆಗಿದ್ದು ಕಾನೂನು ಜಾರಿ ಮತ್ತು ರಕ್ಷಣೆಗೆ ಸಂಬಂಧಪಟ್ಟ ಹಾಗೆ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ಕಾನೂನುಗಳನ್ನ ಎತ್ತಿ ಹಿಡಿಯುವಲ್ಲಿ ಪ್ರಮುಖ ಜವಾಬ್ದಾರಿಯ ಹೊರತಾಗಿ ಅವರು ಹೆಲಿಕಾಪ್ಟರ್ ಪೈಲಟ್ ಕೂಡ ಆಗಿದ್ರು. ಈ ಹಿನ್ನೆಲೆಯಲ್ಲಿ ಸುನೀತಾ ಅವರಂತೆ ಇವರೂ ಕೂಡ ಸಾಹಸಮಯ ಹಿನ್ನೆಲೆಯನ್ನ ಇಟ್ಕೊಂಡವ್ರೆ. ಹೆಚ್ಚಿನ ಅಪಾಯದ ಸಂದರ್ಭಗಳನ್ನ ನಿಭಾಯಿಸುವಲ್ಲಿ, ಶಿಸ್ತನ್ನ ಕಾಪಾಡಿಕೊಳ್ಳುವಲ್ಲಿ ಅವರ ಅನುಭವ ಸುನೀತಾ ಅವರ ಬಾಹ್ಯಾಕಾಶ ವೃತ್ತಿ ಜೀವನದೊಂದಿಗೆ ಹೊಂದ್ಕೊಳ್ಳುತ್ತೆ. ಪ್ರಪಂಚದ ಅತ್ಯಂತ ಪ್ರಸಿದ್ಧ ಗಗನಯಾತ್ರಿಗಳಲ್ಲಿ ಒಬ್ಬರನ್ನ ವಿವಾಹ ಆಗಿದ್ರು ಕೂಡ ಮೈಕಲ್ ತೆರೆಯ ಹಿಂದೆ ಇರೋದಕ್ಕೆ ಹಾಗೆ ಖಾಸಗಿಯಾಗಿ ಉಳಿಯೋದಕ್ಕೆ ಇಷ್ಟಪಡ್ತಾರೆ. ಹೆಂಡತಿಗೆ ಸದಾ ಬೆಂಬಲವಾಗಿ ನಿಂತಿದ್ದಾರೆ. 1987ರಲ್ಲಿ ಮೇರಿಲ್ಯಾಂಡ್ನ ಅನ್ನಾ ಪೊಲೀಸ್ನಲ್ಲಿರೋ ನೇವಲ್ ಅಕಾಡೆಮಿಯಲ್ಲಿ ಇಬ್ರು ತರಬೇತಿ ಪಡಿತಾ ಇದ್ರು. ಆಗ ಇವರಿಬ್ಬರಿಗೂ ಲವ್ ಶುರುವಾಗಿದ್ದು. ಮೊದ್ಲು ಮೊದ್ಲು ಫ್ರೆಂಡ್ಸ್ ತರ ಇದ್ರು, ನಂತರ ಅದು ಪ್ರೀತಿಗೆ ತಿರ್ಕೊಳ್ಳುತ್ತೆ. ವರ್ಷಗಳ ಒಡನಾಟದ ನಂತರ ಸಿಂಪಲ್ ಆಗಿ ಮದುವೆ ಆಗ್ತಾರೆ. ಅದ್ಧೂರಿ ವಿವಾಹ ಆಗೋದಕ್ಕೂ ಕೂಡ ಅವ್ರಿಗೆ ಇಷ್ಟ ಇರಲಿಲ್ಲ. ಸೊ ಇನ್ನು ಆಧ್ಯಾತ್ಮಿಕ ಸಂಪರ್ಕ ಹೇಗೆ ಶುರುವಾಯ್ತು ಅನ್ನೋದ್ರ ಬಗ್ಗೆ ಹೇಳೋದಾದ್ರೆ, ಇವರು ಕ್ರೈಸ್ತರಾಗಿದ್ರು ಕೂಡ ಮೈಕಲ್ ಜೆ ವಿಲಿಯಮ್ಸ್ ಅವರು ಹಿಂದೂ ಧರ್ಮವನ್ನ ಫಾಲೋ ಮಾಡ್ತಾರೆ. ಸುನೀತಾ ಕೂಡ ಆಧ್ಯಾತ್ಮಿಕದ ಕಡೆ ಒಲವನ್ನ ಇಟ್ಕೊಂಡಿರೋದ್ರಿಂದ ಭಾರತೀಯ ಸಂಸ್ಕೃತಿ ಮತ್ತು ಸಂಪ್ರದಾಯಗಳ ಜೊತೆ ಸುನೀತಾ ಅವರ ಆಳವಾದ ಸಂಪರ್ಕದಲ್ಲಿ ಅವರ ಪ್ರಭಾವ ಇಲ್ಲಿ ಸ್ಪಷ್ಟವಾಗಿ ಕಾಣಿಸುತ್ತೆ. ಈ ಒಲವು ಎಷ್ಟಿತ್ತು ಅಂತ ಅಂದ್ರೆ, ತನ್ನ ಬಾಹ್ಯಾಕಾಶದ ಕಾರ್ಯಾಚರಣೆಗಳ ಟೈಮ್ನಲ್ಲಿ ಸುನೀತಾ ಅವರು ಆಗ್ಲೇ ಹೇಳ್ದ ಹಾಗೆ Bhagavadgeethe, ಉಪನಿಷತ್ತುಗಳು ಸೇರಿದ ಹಾಗೆ ಪವಿತ್ರ ಹಿಂದೂ ಗ್ರಂಥಗಳನ್ನ, ಓಂ ಚಿಹ್ನೆ, ಭಗವಾನ್ ಶಿವನ ವರ್ಣಚಿತ್ರ, ಗಣೇಶನ ವಿಗ್ರಹಗಳನ್ನ ಕೊಂಡೊಯ್ದಿದ್ರು ಅನ್ನೋದೇ ಅದಕ್ಕೆ ಸಾಕ್ಷಿ ಅಂತ ಹೇಳ್ಬೋದು. ಅವರ ವೈಯಕ್ತಿಕ ಈ ಆಧ್ಯಾತ್ಮಿಕ ಭಾಗ ಅವರ ಜೀವನದಲ್ಲಿ ಮಾರ್ಗದರ್ಶನದ ಶಕ್ತಿಯಾಗಿದ್ದು, ಹಾಗೆ ಮೈಕಲ್ ಕೂಡ ತನ್ನ ಪತ್ನಿಗೆ ಹಿಂದೂ ದೇವರುಗಳ ಬಗ್ಗೆ ಇರೋ ಭಕ್ತಿಯನ್ನ ಪ್ರೋತ್ಸಾಹ ಮಾಡ್ತಾರೆ. ಸುನೀತಾ ಹಾಗೆ ಮೈಕಲ್ ಅವರಿಗೆ ಮಕ್ಕಳಿಲ್ಲ. ಅವರು ಒಮ್ಮೆ ಭಾರತದ ಅಹಮದಾಬಾದ್ನಿಂದ ಹುಡುಗಿಯನ್ನ ದತ್ತು ತೆಗೆದುಕೊಳ್ಳೋ ಬಯಕೆಯನ್ನ ವ್ಯಕ್ತಪಡಿಸಿದ್ರು ಕೂಡ ಇಲ್ಲಿ ತನಕ ದತ್ತು ತೆಗೆದುಕೊಂಡಿಲ್ಲ. ಸೊ ತನ್ನ ಕುಟುಂಬದಲ್ಲಿ ಅವರು ಹೆಚ್ಚಾಗಿ ಪ್ರಾಣಿಗಳ ಬಗ್ಗೆ ಒಂದಷ್ಟು ಹೆಚ್ಚು ಪ್ರೀತಿಯನ್ನ ಇಟ್ಕೊಂಡಿರೋದ್ರಿಂದ ಅವರನ್ನೇ ಮಕ್ಕಳು ಅಂದ್ಕೊಂಡಿದ್ದಾರೆ. ಅವರ ಪ್ರೀತಿಯ Jack Russell terrier Gorby National Geographic ನ ಡಾಗ್ ವಿಸ್ಪರರ್ ಕಾರ್ಯಕ್ರಮದಲ್ಲಿ ಸುನೀತಾ ಅವರ ಜೊತೆ ಕಾಣಿಸ್ಕೊಂಡಿತ್ತು. ಪ್ರಸ್ತುತ ದಂಪತಿ ಗನ್ನರ್, ಬೈಲಿ ಮತ್ತು ರೋಟರ್ ಅನ್ನು 3 ಸಾಕು ಪ್ರಾಣಿಗಳನ್ನ ಸಾಕ್ತಾ ಇದ್ದಾರೆ. ಇವೇ ಅವರ ಜೀವನದ ಅವಿಭಾಜ್ಯ ಅಂಗವಾಗ್ಬಿಟ್ಟಿದೆ. ಮಕ್ಕಳಿಲ್ಲ ಅಂದ್ರೂ ಕೂಡ ಪ್ರಾಣಿಗಳನ್ನ ಪ್ರೀತಿಯಿಂದ ಸಾಕೋದ್ರ ಮೂಲಕ ಅವರೇ ತಮ್ಮ ಮಕ್ಕಳು ಅಂದ್ಕೊಂಡಿದ್ದಾರೆ. ಸೊ Sunita Williams ಹಾಗೆ Butch Wilmore 9 ತಿಂಗಳಾದ್ಮೇಲೆ ಭೂಮಿಗೆ ಮರಳಿರೋದ್ರಿಂದ ತುಂಬಾ ಹುಷಾರಾಗಿ ಅವರ ಆರೋಗ್ಯದ ಮೇಲೆ ಕೇರ್ ಇಡಲಾಗ್ತಾ ಇದೆ. ಯಾಕೆಂದ್ರೆ ಅವರು ಕ್ಯಾಪ್ಸೂಲ್ ನಿಂದ ಹೊರಗಡೆ ಬಂದ ತಕ್ಷಣನೇ ಅವರನ್ನ ಸ್ಟ್ರೆಚರ್ ಮೇಲೆ ಕರ್ಕೊಂಡು ಹೋದ್ರು, ಒಂದಷ್ಟು ಹೆಲ್ತ್ ಚೆಕಪ್ ಮಾಡಿದ್ರು. ನಂತರ ಅವರನ್ನ ಹೂಸ್ಟನ್ಗೆ ಕರೆದೊಯ್ಯಲಾಗತ್ತೆ. ಅಲ್ಲಿ ಫ್ಲೈಟ್ ಸರ್ಜನ್ ಅವರ ವೈದ್ಯಕೀಯ ಪರೀಕ್ಷೆಯನ್ನ ಮಾಡಿದ್ರು. ತಜ್ಞ ವೈದ್ಯರ ತಂಡ ಕೆಲವು ದಿನಗಳ ತನಕ, ಅಂದ್ರೆ ಅವರು ಸಾಮಾನ್ಯ ಸ್ಥಿತಿಗೆ ಬರೋ ತನಕ ಅವರ ಮೇಲೆ ಒಂದಷ್ಟು ನಿಗಾ ಇಟ್ಟಿರ್ತಾರೆ. Sunita Williams ಅವರ ಆರೋಗ್ಯ ಸದ್ಯಕ್ಕೆ ಹೇಗಿದೆ ಅಂತ ಹೇಳೋದಾದ್ರೆ NASA ಅದ್ರ ಬಗ್ಗೆ ಒಂದಷ್ಟು ಮಾಹಿತಿ ಕೊಟ್ಟಿದೆ. NASA ದ ವಾಣಿಜ್ಯ ಸಿಬ್ಬಂದಿ ವ್ಯವಸ್ಥಾಪಕ ಸ್ಟೀವ್ ಸ್ಟಿಚ್ Sunita Williams ಸೇರಿದ ಹಾಗೆ ಕ್ರ್ಯೂ 9 ಹಾಗೆ ಕ್ರ್ಯೂ 10 ನ ಎಲ್ಲಾ ಗಗನಯಾತ್ರಿಗಳು ಭೂಮಿಗೆ ಬಂದ ಮೇಲೆ ಸಂಪೂರ್ಣವಾಗಿ ಸುರಕ್ಷಿತ ಮತ್ತು ಆರೋಗ್ಯವಾಗಿದ್ದಾರೆ ಅಂತ ಹೇಳಿದ್ದಾರೆ. Sunita Williams ಸೇರಿದ ಹಾಗೆ ಅವರ ಜೊತೆ ಬಂದಂತಹ ಗಗನಯಾತ್ರಿಗಳು ಈಗ ಚೇತರಿಕೆ ಹಡಗ್ನಲ್ಲಿದ್ದಾರಂತೆ. ಅಲ್ಲಿಂದ ಬಂದ್ಮೇಲೆ ಒಂದಷ್ಟು ವೈದ್ಯಕೀಯ ಪರೀಕ್ಷೆಗಳನ್ನ ಮಾಡ್ಲಾಗ್ತಾ ಇದೆ. ಮಿಷನ್ ವಿವರಣೆಯನ್ನು ಕೂಡ ಮಾಡಲಾಗುತ್ತೆ ಅಂತ ಹೇಳಿದ್ದಾರೆ. ಸೊ Sunita Williams ಮತ್ತೆ ಟೀಮ್ ಇವರೆಲ್ಲರೂ ಕೂಡ ಸದ್ಯ ಸುರಕ್ಷಿತವಾಗಿದ್ದಾರೆ. ಅವರ ಆರೋಗ್ಯದ ಮೇಲೆ ತುಂಬಾ ಕೇರ್ಫುಲ್ ಆಗಿ ನಿಗಾ ಇಟ್ಟು ನೋಡ್ಕೊಳ್ತಾ ಇದ್ದಾರೆ. ಆದಷ್ಟು ಬೇಗ ಚೇತರಿಕೆಯನ್ನ ಕಾಣ್ಲಿ ಅನ್ನೋದೇ ನಮ್ಮೆಲ್ಲರ ಆಶಯ.